ಬೇಸಿಗೆಯ ರಣಬಿಸಿಲು ಒಂದು ಕಡೆಯಲ್ಲಿ, ಭೂಮಿಯನ್ನು ಒಣಗಿಸುತ್ತಿದ್ದರೆ ಇನ್ನೊಂದು ಕಡೆಯಲ್ಲಿ ಜನರ ಆರೋಗ್ಯದ ಮೇಲೂ ಗಂಭೀರ ಪರಿಣಾಮ ಬೀರುತ್ತಿದೆ. ದಿನದಿಂದ ದಿನಕ್ಕೆ ಏರುತ್ತಿರುವ ಬಿಸಿಲಿನ ತಾಪಮಾನದಿಂದಾಗಿ ಜನರು, ಅದರಲ್ಲೂ ಮಕ್ಕಳು, ಹಸುಗೂಸುಗಳ ಮೇಲೆ ಆರೋಗ್ಯದ ದುಷ್ಪರಿಣಾಮ ಬೀರುತ್ತಿರುವ ಹಾಗೂ ಸುಧಾರಣೆ ಬಗ್ಗೆ ಮಕ್ಕಳ ತಜ್ಞ ಡಾಕ್ಟರ್ ಮಂಜುನಾಥ್ ಹೇಳಿರುವ ಆರೋಗ್ಯ ಟಿಪ್ಸ್ ನೀವೇ ಕೇಳಿ ಅಳವಡಿಸಿಕೊಳ್ಳಿ.
Temperature nearly forty degree centigrade reach ಆಗ್ತಿದೆ. ಮಕ್ಕಳಲ್ಲಿ ಎಸ್ಪೆಷಲಿ ಚಿಕ್ಕ ಮಕ್ಕಳನ್ನ ಏನು ಮಾಡ್ತಾರೆ, ಹುಟ್ಟಿದ ಮಕ್ಕಳನ್ನ, ಹುಟ್ಟಿ ಒಂದು ತಿಂಗಳ ಒಳಗಡೆ ಮಕ್ಕಳನ್ನ ಜಾಸ್ತಿ ಮೊದಲು ಚಳಿಗಾಲ ಮಳೆಗಾಲದಲ್ಲಿ ಹೆಂಗಿಡ್ತಾ ಇದ್ರು ಹಂಗೆ ಬಟ್ಟೆ ಮುದ್ರಬಿಟ್ಟು ಇಡ್ತಾರೆ. ಸ್ವಲ್ಪ ಅವ್ರಿಗೆ ಗೊತ್ತಾಗ್ತಿಲ್ಲ.
ಮಕ್ಕಳ ಆರೋಗ್ಯವನ್ನು ರಕ್ಷಿಸಿಕೊಳ್ಳಿ.
ಸೊ ಹಂಗಿಟ್ಟಾಗ ಏನಾಗುತ್ತೆ, ತುಂಬ ಬಿಸಿ ಆಗ್ಬಿಡುತ್ತೆ. ನಮ್ಮ ಹತ್ರ ಬಂದಾಗ ಟೆಂಪ್ರೇಚರ್ ನೋಡಿದ್ರೆ ಒನ್ not four ಆಗಿರುತ್ತೆ, ನೂರ ನಾಲ್ಕು ಡಿಗ್ರಿ ಆಗಿರುತ್ತೆ. ಆಮೇಲೆ ವೆಯ್ಟ್ ಲಾಸ್ ಆಗುತ್ತೆ, ತುಂಬ ತೂಕ ಕಮ್ಮಿ ಆಗ್ಬಿಡುತ್ತೆ. ಹುಟ್ಟಿದಾಗ ಒಂದು ಅಪ್ ಟು ಟೆನ್ ಪರ್ಸೆಂಟ್ ತೂಕ ಕಮ್ಮಿ ಆಗೋದು ನಾರ್ಮಲ್. ಅಂದರೆ ತ್ರೀ ಕೆ ಜಿ ಮಗು ಇದ್ದರೆ ಒಂದು ತ್ರೀ ಹಂಡ್ರೆಡ್ ಗ್ರಾಮ್ ಕಮ್ಮಿ ಆಗಿ two point seven K G ಬರೋದು ನಾರ್ಮಲ್. ಬಟ್ ನಾವು ನೋಡ್ತಾ ಇರೋದು thirty percent forty percent weight ಕಮ್ಮಿ ಆಗ್ತಿದೆ. ಸೊ ಈ ಥರ ಇದನ್ನು ಡಿಹೈಡ್ರೇಷನ್ ಫೀವರ್ ಅಂತ ಹೇಳ್ತೀವಿ. ಉಪ್ಪಿನಂಶ ಸೋಡಿಯಂ ಮೊನ್ನೆ ಒಂದು ಮಗುಗೆ ಒನ್ ಏಯ್ಟಿ ಇತ್ತು, ನೂರ ಎಂಬತ್ತಿತ್ತು. ಇದೆಲ್ಲ ಸ್ವಲ್ಪ ರಿಸ್ಕ್. ಒಂದು ಮಗು ಇನ್ನೂರಿತ್ತು. ಈ ಥರ ಇದ್ದಾಗ ಬದುಕೋದು ಕಷ್ಟನೇ ಮಕ್ಕಳು, ಅವ್ರನ್ನ ಟ್ರೀಟ್ಮೆಂಟ್ ಕೊಡೋಕ್ಕೂ ಕಷ್ಟ ಆಗುತ್ತೆ ತುಂಬ. ಸೊ ಅದಕ್ಕೆ ಆದಷ್ಟು ಮಕ್ಕಳಿಗೆ ಜಾಸ್ತಿ ಮುದ್ರಿಡಬೇಡಿ, ಗಾಳಿ ಆಡೋಂಗೆ ನೋಡ್ಕೊಳ್ಳಿ ಸರ್. ಕಿಟಕಿ ಬಿಟ್ಟು ತೆಗೆದ್ಬಿಟ್ಟು ಫ್ಯಾನ್ ಯೂಸ್ ಮಾಡ್ಬೋದು, ಗಾಳಿ ಆಡೋಂಗೆ ನೋಡ್ಕೋಬೇಕು ಸರ್.
ತಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಡಾಕ್ಟರ್ ಮಂಜುನಾಥ್ ಬಾಬು ಅಂತ, ಮಕ್ಕಳ ತಜ್ಞರು.
Sir.